ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಧರ್ಮರಾಜನ ರಾಜ್ಯ ಪರಿಪಾಲನಾ ವರ್ಣನೆ, ಕೃಷ್ಣಾರ್ಜುನರು ಜಲಕ್ರೀಡೆಗಾಗಿ ಯಮುನೆಗೆ ಹೋದುದು, ಅಲ್ಲಿಗೆ ಅಗ್ನಿಯು ಬ್ರಾಹ್ಮಣ ರೂಪದಿಂದ ಬಂದುದು ಎಂಬ 248ನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಆದಿಪರ್ವದ ಇನ್ನೊಂದು ಉಪಪರ್ವವಾದ ಖಾಂಡವ ದಹನ ಪರ್ವವು ಪ್ರಾರಂಭವಾಗುತ್ತಿದೆ. ಪಾಂಡವರು ಇಂದ್ರಪ್ರಸ್ಥದಲ್ಲಿ ವಾಸಿಸುತ್ತಿರುವಾಗ ಅವರು ಧೃತರಾಷ್ಟ್ರ ಭೀಷ್ಮರ ಆಜ್ಞೆಯ ಮೇರೆಗೆ ಶತ್ರು ರಾಜರನ್ನೆಲ್ಲ ಜಯಿಸುತ್ತಿದ್ದರು. ಶುಭ ಲಕ್ಷಣಗಳಿಂದ ಕೂಡಿ ಶುಭ ಕಾರ್ಯಗಳನ್ನೇ ಮಾಡುತ್ತಿದ್ದ ಧರ್ಮರಾಜನನ್ನು ಆಶ್ರಯಿಸಿ ಅಲ್ಲಿನ ಸಮಸ್ತ ಪ್ರಜೆಗಳು ಶುಭ ಲಕ್ಷಣಗಳುಳ್ಳ ಮತ್ತು ಪುಣ್ಯ ಕರ್ಮಗಳನ್ನು ಮಾಡತಕ್ಕ ಶರೀರವನ್ನು ಆಶ್ರಯಿಸಿದ ಆತ್ಮಗಳಂತೆ ಸುಖದಿಂದಿದ್ದರು. ನೀತಿವಂತನಾದ ಧರ್ಮರಾಜನು ಧರ್ಮ, ಅರ್ಥ, ಕಾಮಗಳೆಂಬ ಮೂರು ಪುರುಷಾರ್ಥಗಳನ್ನು ತನಗೆ ಅನುರೂಪರಾದ ಮೂರು ಬಂಧುಗಳಂತೆ ಆದರಿಸಿ ಸೇವಿಸುತ್ತಿದ್ದನು. ಪ್ರಜೆಗಳಿಗೆ ಹೇಗೋ ಹಾಗೆ ಧರ್ಮರಾಜನು ಆ ಧರ್ಮಾರ್ಥ ಕಾಮಗಳಿಗೂ ಸಮವಾಗಿ ತನ್ನ ದ್ರವ್ಯವನ್ನು ಹಂಚುತ್ತಾ ಅವುಗಳೊಡನೆ ತಾನು ನಾಲ್ಕನೆಯ ಪಾಲಿನವನಂತೆ ಇದ್ದನು. ವೇದಾಧ್ಯಯನ ಪಾರಂಗತರಲ್ಲಿ ಮೇಲೆನಿಸಿ ಆ ವೇದಗಳನ್ನು ಯಜ್ಞಗಳಲ್ಲಿ ಉಪಭೋಗಿಸುತ್ತಾ ಪುಣ್ಯ ಲೋಕಗಳನ್ನು ಕಾಪಾಡಿಕೊಳ್ಳತಕ್ಕ ಆ ಧರ್ಮರಾಜನನ್ನು ರಾಜನನ್ನಾಗಿ ಪಡೆದು ಜನರು ತಮಗಿಂತಲೂ ಕೃತಾರ್ಥರಿಲ್ಲವೆಂದೇ ಭಾವಿಸುತ್ತಿದ್ದರು. ಸಕಲ ರಾಜಧರ್ಮಗಳು ವೃದ್ಧಿಯಾದವು. ಆ ರಾಜನು ತನ್ನ ನಾಲ್ಕು ಸಹೋದರರೊಡನೆ ಚತುರ್ವೇದಗಳ ಪ್ರಯೋಗದೊಡಗೂಡಿದ ಮಹಾಯಾಗದಂತೆ ಪ್ರಕಾಶಿಸುತ್ತಿದ್ದನು. ಬೃಹಸ್ಪತಿಗೆ ಸಮಾನರಾದ ಧೌಮ್ಯನೇ ಮೊದಲಾದ ಬ್ರಾಹ್ಮಣರು ದೇವತೆಗಳು ಬ್ರಹ್ಮನನ್ನು ಹೇಗೋ ಹಾಗೆ ಅವನನ್ನು ಸುತ್ತಿ ಮುತ್ತಿ ಸೇವಿಸುತ್ತಿದ್ದರು. ಪ್ರಜೆಗಳಿಗೆ ಧರ್ಮರಾಜನಲ್ಲಿದ್ದ ಪ್ರೀತಿಯು ಶುದ್ಧವಾದ ಪೂರ್ಣ ಚಂದ್ರನಂತೆ ಮನಸ್ಸನ್ನು ಉಲ್ಲಾಸಗೊಳಿಸುತ್ತಿದ್ದವು. ಜನರು ಕೇವಲ ವಿಧಿವಶದಿಂದಾಗಲಿ ತಾವು ಪ್ರಜೆಗಳೆಂಬ ಭಾವದಿಂದಾಗಲಿ ಅವನನ್ನು ಆದರಿಸುತ್ತಿದ್ದವರಲ್ಲ. ಆ ಧರ್ಮರಾಜನು ತನ್ನ ಕಾರ್ಯಗಳಿಂದಲೇ ಅವರ ಮನಸ್ಸನ್ನು ಆಕರ್ಷಿಸುತ್ತಿದ್ದನು. ಧೀಮಂತನು ಮಧುರ ಭಾಷೆಯೂ ಆದ ಆ ಧರ್ಮರಾಜನ ಬಾಯಿಂದ ಹೊರಡುವ ಮಾತು ಯಾವಾಗಲೂ ಅಯುಕ್ತವಾಗಿಯಾಗಲಿ, ಅಸತ್ಯವಾಗಿಯಾಗಲಿ, ಅಸಹ್ಯವಾಗಿಯಾಗಲಿ, ಅಪ್ರಿಯವಾಗಿಯಾಗಲಿ ಇರುತ್ತಿರಲಿಲ್ಲ. ಅವನು ಯಾವಾಗಲೂ ತನಗೂ ಸಮಸ್ತ ಲೋಕಕ್ಕೂ ಹಿತವಾದುದನ್ನೇ ಮಾಡಲು ಪ್ರಯತ್ನಿಸುತ್ತಿದ್ದನು. ಹೀಗೆ ಮಹಾತೇಜಸ್ವಿಯಾದ ಧರ್ಮರಾಜನಿಗೆ ವಿಧೇಯರಾಗಿ ಪಾಂಡವರೆಲ್ಲರೂ ನಿಶ್ಚಿಂತರಾಗಿ ಸಂತೋಷದಿಂದಿರುತ್ತಾ ತಮ್ಮ ತೇಜಸ್ಸಿನಿಂದಲೇ ಇತರ ರಾಜರನ್ನೆಲ್ಲ ತಾಪಗೊಳಿಸುತ್ತಿದ್ದರು. ಓ ಜನಮೇಜಯ ರಾಜ, ಹೀಗೆ ಕೆಲವು ದಿವಸಗಳು ಕಳೆದ ಮೇಲೆ ಅರ್ಜುನನು ಕೃಷ್ಣನನ್ನು ನೋಡಿ, ಕೃಷ್ಣ, ಇಲ್ಲಿ ಉಷ್ಣವು ಹೆಚ್ಚುತ್ತಿರುವುದು. ನಮ್ಮ ಇಷ್ಟ ಮಿತ್ರರೊಡನೆ ಯಮುನಾ ನದಿಗೆ ಹೋಗಿ ಅಲ್ಲಿ ಸಾಯಂಕಾಲದವರೆಗೆ ವಿನೋದಿಸುತ್ತಿದ್ದು ಸಂಜೆಗೆ ಮೊದಲೇ ಹಿಂತಿರುಗಿ ಬರುವೆವು. ಈ ವಿಷಯದಲ್ಲಿ ನಿನ್ನ ಅಭಿಪ್ರಾಯವೇನು ಎಂದನು. ಅದಕ್ಕೆ ಆ ಕೃಷ್ಣನು, ಓ ಕುಂತಿ ಕುಮಾರ, ನನಗೂ ಹಾಗೆಯೇ ತೋರುವುದು. ನಮ್ಮ ಮಿತ್ರರೊಡನೆ ಅಲ್ಲಿ ಸುಖವಾಗಿ ಜಲಕ್ರೀಡೆಯಾಡಿ ಬರುವೆವು ಎಂದನು. ಆಮೇಲೆ ಅವರಿಬ್ಬರು ಧರ್ಮರಾಜನ ಅನುಮತಿಯನ್ನು ಪಡೆದು ತಮ್ಮ ಮಿತ್ರ ಮಂಡಳಿಯೊಡನೆ ಗುಂಪಾಗಿ ಯಮುನಾ ನದಿಗೆ ಹೋದರು. ಕೃಷ್ಣನು ಖಾಂಡವ ಪ್ರಸ್ಥದಲ್ಲಿಯೂ ಅದಕ್ಕೆ ಸುತ್ತಮುತ್ತಿನ ಅರಣ್ಯಗಳಲ್ಲಿಯೂ ವಿಹರಿಸುತ್ತಾ ಹೂತೋಟಗಳಿಂದ ಕೂಡಿದ ಯಮುನಾ ನದಿಯ ಸಮೀಪಕ್ಕೆ ಹೋದನು. ಸಾರ್ವತ್ರಿಕಗಳಾದ ವೃಕ್ಷಗಳಿಂದ ಅತಿ ಮನೋಹರವಾದ ಆ ತೀರವನಕ್ಕೆ ಖಾಂಡವವೆಂದು ಹೆಸರು. ಅಲ್ಲಿ ಸಕಲ ವಿಧ ಜಂತುಗಳನ್ನು ಕಾಣಬಹುದು. ಕೃಷ್ಣನು ಆ ಮಹಾರಣ್ಯವನ್ನು ಪ್ರವೇಶಿಸಿ ಕತ್ತಿ ಗುರಾಣಿಗಳನ್ನು ಕೈಯಲ್ಲಿ ಹಿಡಿದು ಆ ಪ್ರದೇಶವನ್ನೆಲ್ಲ ಸುತ್ತಿ ಸುತ್ತಿ ನೋಡುತ್ತಾ ಅರ್ಜುನನೊಡನೆ ಸಂಚರಿಸುತ್ತಿದ್ದನು. ಆ ವನದ ಯಾವ ಕಡೆಗೆ ನೋಡಿದರೂ ಹುಲಿ, ಕರಡಿ, ನರಿ, ತೋಳ, ಜಿಂಕೆ, ಕಪಿ, ಆನೆ, ಹೆಬ್ಬುಲಿ ಮುಂತಾದ ಕ್ರೂರ ಮೃಗಗಳು ಓಡಾಡುತ್ತಿರುವವು. ಗಿಳಿ, ಕೋಗಿಲೆ, ಹಂಸ, ಸಾರಸಗಳೇ ಮೊದಲಾದ ಪಕ್ಷಿಗಳು ಅಲ್ಲಲ್ಲಿ ಕಿವಿಗಿಂಪಾಗಿ ಕೂಗುತ್ತಿರುವವು. ಹೀಗೆ ಎಲ್ಲ ಜಾತಿಯ ಮೃಗಗಳಿಗೂ ಎಲ್ಲ ಜಾತಿಯ ಪಕ್ಷಿಗಳಿಗೂ ಆಶ್ರಯವಾಗಿ ದೇವ ದಾನವ ರಾಕ್ಷಸರೆಲ್ಲರಿಗೂ ಮಾನ್ಯವಾದ ಆ ಅರಣ್ಯದಲ್ಲಿ ಮಹಾತ್ಮನಾದ ತಕ್ಷಕನೆಂಬ ಸರ್ಪರಾಜನು ವಾಸ ಮಾಡಿಕೊಂಡಿರುವನು. ಅಲ್ಲಿ ಬಿದಿರು, ಬೂರಗ, ಬಿಲ್ವ, ಆದಿರ್ಮುತ್ತೆ, ನೇರಳೆ, ಮಾವು, ಸಂಪಗೆ, ಅಂಕೋಲೆ, ಹಲಸು, ಅರಳಿ, ಬಾಳೆ, ದಾಳಿಂಬೆ, ಅಸುಗೆ, ಏಕಪದ್ಮಕ, ಚಂದನ ಮೊದಲಾದ ನಾನಾ ವಿಧ ವೃಕ್ಷಗಳ ಕಾಡುಗಳು ನೂರಾರು ಸಂಖ್ಯೆಯಿಂದಿದ್ದವು. ಅಲ್ಲಿ ನಾನಾ ಬಗೆಯ ಪೊದರುಗಳು, ಬೆತ್ತದ ಮತ್ತು ಬಿದಿರಿನ ಮೆಳೆಗಳು ದಟ್ಟವಾಗಿ ಬೆಳೆದಿರುವವು. ಆ ವನದಲ್ಲಿ ಎಲ್ಲಿ ನೋಡಿದರೂ ಸರ್ಪಗಳು ತುಂಬಿರುವವು. ವಿಶಾಲವಾದ ಮರಗಳ ಪಂಕ್ತಿಯಿಂದ ಸೂರ್ಯ ಕಿರಣವೇ ಕಾಣದಂತೆ ಕತ್ತಲೆ ಕವಿದಿರುವುದು. ಇದು ಕೇವಲ ಜನಶೂನ್ಯವಾಗಿ ಕೋರೆಯುಳ್ಳ ದುಷ್ಟ ಮೃಗಗಳಿಗೂ ಗರುಡ ರಾಕ್ಷಸ ಪನ್ನಗರಿಗೂ ಆಶ್ರಯವಾಗಿರುವುದು. ಸಮಸ್ತ ಲೋಕತತ್ವವನ್ನು ಬಲ್ಲವನಾದ ಶ್ರೀಕೃಷ್ಣನು ಅರ್ಜುನನೊಡನೆ ಆ ವನವನ್ನು ನೋಡುವ ನೆಪದಿಂದ ಅನೇಕಾವರ್ತಿ ಸುತ್ತಿ ಸುತ್ತಿ ಬಂದನು. ಅನೇಕ ವೃಕ್ಷ ಸಮೂಹಗಳಿಂದಲೂ ಯಕ್ಷ ರಾಕ್ಷಸ ಭೂತಗಳಿಂದಲೂ ಕ್ರೂರ ಪಕ್ಷಿಗಳಿಂದಲೂ ಕೂಡಿದ ಆ ಮಹಾರಣ್ಯವನ್ನು ನಿರ್ಮೂಲವಾಗಿ ನಾಶ ಮಾಡಬೇಕೆಂದು ಆಗಲೇ ತನ್ನ ಮನಸ್ಸಿನಲ್ಲಿ ಸಂಕಲ್ಪಿಸಿದನು. ಆಮೇಲೆ ಕೃಷ್ಣ ಅರ್ಜುನರಿಬ್ಬರು ಆ ವನದಲ್ಲಿದ್ದ ಒಂದು ವಿಹಾರ ಗೃಹಕ್ಕೆ ಪ್ರವೇಶಿಸಿದರು. ಅವರನ್ನು ಹಿಂಬಾಲಿಸಿ ಬಂದ ಜನರು ಅಲ್ಲಲ್ಲಿ ಬೇರೆ ಬೇರೆಯಾಗಿ ವಿಹರಿಸುತ್ತಿದ್ದರು. ಪೃಥು ನಿತಂಬಗಳಿಂದಲೂ ಉಬ್ಬಿದ ಸ್ತನಗಳಿಂದಲೂ ಮತ್ತೇರಿದ ತವಿರು ನಡೆಗಳಿಂದಲೂ ಸೊಗಸು ಬೀರುವ ಅನೇಕ ಸ್ತ್ರೀಯರು ಅಲ್ಲಿ ಗುಂಪು ಗುಂಪಾಗಿ ವಿನೋದಿಸುತ್ತಿದ್ದರು. ಕೆಲವರು ತೋಟಗಳಲ್ಲಿಯೂ, ಕೆಲವರು ನೀರಿನಲ್ಲಿಯೂ, ಕೆಲವರು ಅಲ್ಲಲ್ಲಿನ ಮಂದಿರಗಳೊಳಗೂ ಅವರವರ ರುಚಿಗೂ ಸೌಕರ್ಯಕ್ಕೂ ತಕ್ಕಂತೆ ಕೃಷ್ಣಾರ್ಜುನರೊಡನೆ ವಿನೋದಿಸುತ್ತಿದ್ದರು. ಕೃಷ್ಣನು ಪ್ರಿಯ ಪತ್ನಿಯಾದ ಸತ್ಯಭಾಮೆಯು, ಅರ್ಜುನನ ಪ್ರಿಯ ಪತ್ನಿಯಾದ ದ್ರೌಪದಿ ಸುಭದ್ರೆಯರು ಆಭರಣಗಳನ್ನು ವಸ್ತ್ರಗಳನ್ನು ಯಥೇಚ್ಛವಾಗಿ ದಾನ ಮಾಡುತ್ತಿದ್ದರು. ಮದ್ಯ ಮದದಿಂದ ಮತ್ತರಾದ ಅಲ್ಲಿನ ಸ್ತ್ರೀಯರಲ್ಲಿ ಕೆಲವರು ಸಂತೋಷದಿಂದ ಮೈ ತಿಳಿಯದೆ ಕುಣಿಯುವರು, ಕೆಲವರು ಕೂಗಿಕೊಳ್ಳುವರು, ಕೆಲವರು ನಗುವರು, ಕೆಲವರು ಮೇಲೆ ಮೇಲೆ ಮದದ್ರಾವಕಗಳನ್ನು ಕುಡಿಯುತ್ತಲೇ ಇರುವರು. ಒಬ್ಬರನ್ನೊಬ್ಬರು ತಳ್ಳುವರು, ಒಬ್ಬರನ್ನೊಬ್ಬರು ಹೊಡೆಯುವರು, ಕೆಲವರು ಅನ್ಯೋನ್ಯವಾಗಿ ಕಿವಿಗಳಲ್ಲಿ ರಹಸ್ಯಗಳನ್ನು ಹೇಳಿಕೊಳ್ಳುತ್ತಿರುವರು. ಇದಲ್ಲದೆ ಆ ಮಂದಿರದ ನಾನಾ ಕಡೆಗಳಲ್ಲಿ ವೀಣೆ, ವೇಣು, ಮೃದಂಗ ಮೊದಲಾದ ವಾದ್ಯಗಳು ನುಡಿಸಲ್ಪಡುತ್ತಾ ಆ ಮಧುರ ಧ್ವನಿಯು ವನವನ್ನೆಲ್ಲ ವ್ಯಾಪಿಸಿತು. ಇದು ಹೀಗಿರುತ್ತಿರಲು ಕೃಷ್ಣಾರ್ಜುನರಿಬ್ಬರು ಹಾಗೆಯೇ ಸುತ್ತಾಡುತ್ತಾ ರಮ್ಯವಾದ ಒಂದು ಸ್ಥಳಕ್ಕೆ ಹೋಗಿ ಅಲ್ಲಿದ್ದ ಒಂದು ಸುಖಾಸನದಲ್ಲಿ ಕುಳಿತು ಸಂತೋಷದಿಂದ ಹಿಂದೆ ನಡೆದ ಏನೇನೋ ಕಥೆಗಳನ್ನು ಹೇಳುತ್ತಿದ್ದರು. ಹೀಗೆ ಅವರಿಬ್ಬರು ಅಲ್ಲಿ ಅಶ್ವಿನಿ ದೇವತೆಗಳಂತೆ ಜೊತೆಯಾಗಿ ಕುಳಿತು ಸಂಭಾಷಿಸುತ್ತಿರುವಾಗ ಮಹಾ ತೇಜಸ್ವಿಯಾದ ಬ್ರಾಹ್ಮಣನೊಬ್ಬನು ಆ ಕೃಷ್ಣಾರ್ಜುನರ ಮುಂದೆ ಕಾಣಿಸಿಕೊಂಡನು. ಅವನಿಗಾದರೂ ದೊಡ್ಡ ಸಾಲ ವೃಕ್ಷದಂತೆ ಉನ್ನತ ಆಕೃತಿ, ಪುಟ ಹಾಕಿದ ಚಿನ್ನದಂತಿರುವ ದೇಹಕಾಂತಿ, ಕಪ್ಪು ಕೆಂಪು ಬಣ್ಣದಿಂದ ಮಿನುಗುತ್ತಿರುವ ಮೀಸೆ, ಉನ್ನತಾಕೃತಿಗೆ ತಕ್ಕಂತೆ ಪುಷ್ಟಿಯಾದ ಮೈಕಟ್ಟು, ಬಾಲ ಸೂರ್ಯನಿಗೆ ಸಮಾನವಾದ ತೇಜಸ್ಸು, ಮೈಯಲ್ಲಿ ನಾರುಮಡಿ, ತಲೆಯಲ್ಲಿ ಜಡೆ, ತಾವರೆ ಎಸಳಿನಂತಿರುವ ಮುಖದ ಕಾಂತಿ, ಪಿಂಗಳ ವರ್ಣದ ಮೈ, ಇಂತಹ ರೂಪದಿಂದ ಕೂಡಿದ ಆ ಬ್ರಾಹ್ಮಣನು ತೇಜಸ್ಸಿನಿಂದ ಜ್ವಲಿಸುವಂತೆ ಆ ಕೃಷ್ಣಾರ್ಜುನರ ಮುಂದೆ ನಿಂತನು. ಖಾಂಡವ ವನವನ್ನು ದಹಿಸಬೇಕೆಂದು ಉದ್ದೇಶಿಸಿ ಬಂದ ಅಗ್ನಿಯೇ ಆತನೆಂಬುದನ್ನು ಆಗಲೇ ಸರ್ವಜ್ಞನಾದ ಕೃಷ್ಣನು ತನ್ನ ಮನಸ್ಸಿನಲ್ಲಿ ತಿಳಿದುಕೊಂಡು ಬಿಟ್ಟನು. ಆ ಬ್ರಾಹ್ಮಣನನ್ನು ಕಂಡೊಡನೆ ಕೃಷ್ಣಾರ್ಜುನರಿಬ್ಬರು ಥಟ್ಟನೆ ಆಸನದಿಂದ ಮೇಲೆದ್ದು ನಿಂತರು.
ಇದು 248ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.